ನಮಸ್ತೆ, ನಾನು ನಿಮ್ಮ doctor Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ayurveda ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಯಾರಿಗೆಲ್ಲ uric acid ಹೆಚ್ಚಾಗಿ ಕಂಡು ಬರುತ್ತಲ್ಲ ಅಂಥವರಿಗೆ ಈ ಒಂದು ಸಂಚಿಕೆ ಬಹಳನೇ ಉಪಯುಕ್ತವಾಗಿರುವಂಥದ್ದು. ನೋಡಿ, uric acid ಜಾಸ್ತಿ ಆಗ್ತಿದೆ ಅಂದ ತಕ್ಷಣ ಏನು ಮಾಡ್ತಾರೆ? ಔಷಧಿಗಳ ಮೊರೆ ಹೋಗ್ತಾರೆ, ಪ್ರೋಟೀನ್ ಇಂಟೇಕ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡ್ತಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗೋದಿಲ್ಲ ಅಲ್ವಾ? ಅದಕ್ಕೆ ಸರಿಯಾದಂತಹ ಚಿಕಿತ್ಸೆ, ಸರಿಯಾದಂತಹ ಆಹಾರ ಪದ್ಧತಿ, ಕೆಲವೊಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡ್ಕೊಳ್ಳುವಂಥದ್ದು ಬಹಳನೇ ಮುಖ್ಯ ಆಗುವಂಥದ್ದು. ಇದರ ಜೊತೆಗೆ ಪರಿಣಾಮಕಾರಿಯಾದಂತಹ ಮನೆಮದ್ದನ್ನು ನಾವು ಮಾಡಿಕೊಂಡು ಸೇವನೆ ಮಾಡಿದ್ದೇ ಆದರೆ ಶರೀರದಲ್ಲಿ ಅಧಿಕವಾದಂತಹ uric acid ಏನಿರುತ್ತೆ ಇನ್ನೂ ಹೆಚ್ಚಾಗೋದಿಲ್ಲ. ಮತ್ತೆ ಶೇಖರಣೆ ಆಗಿರುವಂತಹ uric acid ನಮ್ಮ ಕಿಡ್ನಿ ಏನ್ ಮಾಡುತ್ತೆ, ಯೂರಿನ್ ಮುಖಾಂತರ ಹೊರ ಹಾಕೋದಕ್ಕೆ ಕೂಡ ಈ ಒಂದು ಮನೆ ಮದ್ದು ಮಾಡಿ ಮಾಡಿಕೊಂಡು ನಾವು ಸೇವನೆ ಮಾಡಿದ್ರೆ ಇದು ಕೂಡ ನಮಗೆ ಬಹಳ ಉಪಯುಕ್ತ ಆಗುವಂಥದ್ದು. ಗೌಟ್ ಅಂತಂದ್ರೆ uric acid ಜಾಸ್ತಿ ಆಗಿರುವಂತಹ ಸಮಸ್ಯೆ ಅಂತ ಹೇಳುವಂಥದ್ದು. ಆಯುರ್ವೇದದಲ್ಲಿ ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ಇದನ್ನ ವಾತರಕ್ತ, ವಾತಶ್ರೋ ವಾತ ಶೋಣಿತ, ವಾತಾಸೃಕ್ ಅನ್ನೋ ಹೆಸರಿನಲ್ಲಿ ಕರೆಯುವಂಥದ್ದು. ಆ ನೋಡಿ, ವಾತ ರಕ್ತ ಅಂತ ಹೆಸರಿದೆ ಅಲ್ವಾ, ಅಂದ್ರೆ ದೇಹದಲ್ಲಿ ವಾತದೋಷ ದೂಷಿತ ಆಗಿರುವಂಥದ್ದು ಮತ್ತೆ ರಕ್ತಧಾತು ಕೂಡ ದೂಷಿತ ಆಗಿರುವಂಥದ್ದು. ಹಾಗಾಗಿ ಇದನ್ನ ವಾತರಕ್ತ ಅಂತ ಆ ಕರೆಯುವಂಥದ್ದು. ಆ ಈ ವಾತರಕ್ತದಲ್ಲಿ ಎರಡು ಪ್ರಭೇದಗಳು ಇರುವಂಥದ್ದು. ಒಂದು ಉತ್ಥಾನ ವಾತರಕ್ತ, ಮತ್ತೊಂದು ಗಂಭೀರ ವಾತರಕ್ತ. ಉತ್ಥಾನ ವಾತರಕ್ತದಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ತ್ವಚೆ ಮತ್ತೆ ಮಾಂಸಧಾತು ಮೇಲೆ ಎಫೆಕ್ಟ್ ಆಗುವಂಥದ್ದು. ಆ ಮತ್ತೆ ಗಂಭೀರ ವಾತರಕ್ತದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಅಸ್ಥಿ, ಮಜ್ಜ ಮತ್ತೆ ಮೇದಧಾತು ಮೇಲೆ ಎಫೆಕ್ಟ್ ಆಗುವಂಥದ್ದು. ಈ ಉತ್ಥಾನ ವಾತರಕ್ತ ನಾ ಹೇಳಿದ್ನಲ್ಲ, ತ್ವಚೆ ಮತ್ತು ಆ ಮಾಂಸಧಾತು ಎಫೆಕ್ಟ್ ಆಗುತ್ತೆ ಅಂತಂದ್ರೆ ಏನಾಗುತ್ತೆ, ಚರ್ಮ ಎಲ್ಲ ಒಂದ್ ರೀತಿಯಾದಂತಹ ಉರಿ, ತುರಿಕೆ, ಬರ್ನಿಂಗ್ ಸೆನ್ಸೇಷನ್ನು, ಮತ್ತೆ ಚರ್ಮ ಎಲ್ಲ ಒಂದ್ ರೀತಿಯಾದಂತಹ ಕೆಂಪು ಬಣ್ಣ ಆಗುವಂಥದ್ದು, ಟಿಂಗ್ಲಿಂಗ್ ಸೆನ್ಸೇಷನ್, ಈ ಎಲ್ಲ ಒಂದು ಸಮಸ್ಯೆಗಳನ್ನ ಉತ್ಥಾನ ವಾತರಕ್ತದಲ್ಲಿ ನಾವು ನೋಡ್ಬೋದು. ಮತ್ತೆ ಗಂಭೀರ ವಾತರಕ್ತದಲ್ಲಿ ಏನಾಗುತ್ತೆಪ್ಪ ಅಂತಂದ್ರೆ ಇನಿಷಿಯಲ್ ಡೇಸ್ನಲ್ಲಿ ಕೈ ಮತ್ತೆ ಕಾಲುಗಳಲ್ಲಿ ಕೈ ಮತ್ತೆ ಕಾಲುಗಳಲ್ಲಿರುವಂತಹ ಸಣ್ಣ ಸಣ್ಣ ಕೀಲುಗಳಿರುತ್ತೆ, ಸ್ಮಾಲ್ ಜಾಯಿಂಟ್ಸ್, ಅಲ್ಲಿ ನೋವು ಕಾಣಿಸ್ಕೊಳ್ಳೋಕೆ ಶುರುವಾಗುತ್ತೆ. ಮತ್ತೆ ಕ್ರಮೇಣವಾಗಿ ಇದು ಪೂರ್ತಿ ದೇಹಕ್ಕೆ ಹರಡ್ಲಿಕ್ಕೆ ಶುರುವಾಗುತ್ತೆ, ನೋವು ಜಾಸ್ತಿ ಆಗತ್ತೆ. ನೋವು ಜಾಸ್ತಿ ಆದಾಗ ಏನಾಗುತ್ತೆ, ಇದು ದೀರ್ಘಕಾಲದವರೆಗೂ ಹಾಗೇ ಬಿಡ್ತಾ ಹೋದ್ರೆ ಇದು ಜಾಯಿಂಟ್ಸ್ ಡಿಫಾರ್ಮಿಟಿ ಕಾಣಿಸ್ಕೊಳ್ಳೋಕ್ಕೂ ಕೂಡ ಶುರುವಾಗುತ್ತೆ. ಹೀಗೆ ಈ ಉತ್ಥಾನ ವಾತರಕ್ತ ಮತ್ತೆ ಗಂಭೀರ ವಾತರಕ್ತ ಇವೆರಡು ವಿಭಿನ್ನವಾದ ರೋಗ ಲಕ್ಷಣಗಳು ನಾವು ತಿಳ್ಕೊಂಡ್ವಿ ಇವಾಗ.
ಮತ್ತೆ ಏನ್ ಮಾಡಬೇಕು ಈ ವಾತರಕ್ತ ಅಥವಾ ಯೂರಿಕ್ ಆಸಿಡ್ನ ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ, ನಾವು ಮೊದಲೇ ಹೇಳಿದಾಗೆ ಮನೆ ಮದ್ದು ಬಗ್ಗೆ ನಾನು ಹೇಳ್ತಾ ಇದ್ನಲ್ಲ, ಹಾಗಾಗಿ ಪ್ರಾಕೃತವಾಗಿ ಪರಿಣಾಮಕಾರಿಯಾದಂತಹ ಕೆಲವೊಂದು ಹೋಮ್ ರೆಮಿಡೀಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲನೇ ಹೋಮ್ ರೆಮಿಡಿ ಏನಂದ್ರೆ, ಇದಕ್ಕೆ ನಾವು ಒಂದು ಐದು ಪದಾರ್ಥಗಳು ಬೇಕಾಗತ್ತೆ ಈ ಒಂದು ಹೋಮ್ ರೆಮಿಡಿ ಮಾಡಲಿಕ್ಕೆ. ಯಾವುದು ಅಂತಂದ್ರೆ, ಮೊದಲನೇದಾಗಿ ಅಮೃತ್ ಬಳ್ಳಿ, ಗುಡುಚಿ, ಗಿಲಾಯ್ ಅಂತ ಕರೆಯುವಂಥದ್ದು ಒಂದು. ಮತ್ತೊಂದು ಒಣಶುಂಠಿ ಎರಡನೇ ಪದಾರ್ಥ ಆಗತ್ತೆ. ಮತ್ತೆ ಮೂರನೇದು ಮುಲೇಠಿ ಅಥವಾ ಎಷ್ಟಿ ಮಧು ಅಂತ ಕರೆಯುವಂಥದ್ದು. ನಾಲ್ಕನೇದು ಕುಟ್ಕಿ ಅಥವಾ ಕಟುಕ ಅಂತ ಕರೆಯುವಂಥದ್ದು. ಐದನೇದು ಗೋಕ್ಷುರ ಅಥವಾ ಪೋಕ್ಷುರ ಅಥವಾ ಪುನರ್ನವ, ಯಾವ್ದಾದ್ರು ಒಂದನ್ನ ಉಪಯೋಗ ಮಾಡ್ಕೋಬಹುದು. ಈ ಐದು ಪದಾರ್ಥಗಳನ್ನ ತಾವು ತಗೋಬೇಕಾಗತ್ತೆ. ರಾ ಫಾರ್ಮ್ನಲ್ಲಿ ತಗೊಂಡು ಅದನ್ನ ಚೂರ್ಣ ಮಾಡಿ ತದನಂತರ ಅದನ್ನ ಬಳಕೆ ಮಾಡುವಂಥದ್ದು. ಈ ರಾ ಫಾರ್ಮ್ ಮಾಡಿ ಚೂರ್ಣ ಮಾಡೋದ್ರ ಬದಲು ನಿಮ್ಗೆ ಈ ಎಲ್ಲ ನಾನು ಪದಾರ್ಥಗಳು ಏನ್ ಹೇಳಿದ್ನಲ್ಲ, ಇವೆಲ್ಲದರ ಚೂರ್ಣ ನಿಮ್ಗೆ ಆಯುರ್ವೇದಿಕ್ ಮಳಿಗೆಗಳಲ್ಲಿ ನಿಮ್ಗೆ ಸುಲಭವಾಗಿ ಸಿಗುವಂಥದ್ದು. ನೀವು ಆ ಚೂರ್ಣವನ್ನ ತೆಗೆದುಕೊಂಡು ಬಂದು ಯೂಸ್ ಮಾಡ್ಕೋಬೇಕು. ಪ್ರತಿಯೊಂದು ಪದಾರ್ಥದ ಏನ್ ಮಾಡ್ಬೇಕು, ಇಪ್ಪತ್ತು ಗ್ರಾಮ್ನಷ್ಟು ಚೂರ್ಣ ಎವ್ರಿ ಫೈವ್ ಪ್ರಾಡಕ್ಟ್ಸ್ ನಾನು ಹೇಳಿದ್ರೆ ಇಂಗ್ರೀಡಿಯೆಂಟ್ಸ್, ಅದನ್ನ ಇಪ್ಪತ್ತು ಗ್ರಾಮ್ನಷ್ಟು ತಗೋಬೇಕು. ಎಷ್ಟಾಗತ್ತೆ, ನೂರು ಗ್ರಾಮ್ ಚೂರ್ಣ ಆಗುತ್ತೆ. ಈ ನೂರು ಗ್ರಾಮ್ ಚೂರ್ಣನ ತಾವು ಏರ್ ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಎಷ್ಟು ಸೇವನೆ ಮಾಡಬೇಕು ಅಥವಾ ಡೋಸೇಜ್ ಏನಂತಂದ್ರೆ, ಈ ಚೂರ್ಣ ಸ್ವಲ್ಪ ಕಹಿಯಾಗಿರುತ್ತೆ, ಹಾಗಾಗಿ ತಾವು ಜೇನುತುಪ್ಪದ ಜೊತೆ ಬೆರೆಸಿ ಸೇವನೆ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಟೂ ಟು ತ್ರೀ ಗ್ರಾಮ್ಸ್ ಅಥವಾ ಹಾಫ್ ಟೀ ಸ್ಪೂನ್ ಅಷ್ಟು ತಾವು ಚೂರ್ಣವನ್ನ ತೆಗೆದುಕೊಂಡು ಒಂದು ಜೇನುತುಪ್ಪದ ಜೊತೆ ಬೆರೆಸಿ ಸೇವನೆ ಮಾಡ್ಬೋದು. ಕೆಲವರಿಗೆ ಜೇನುತುಪ್ಪ ಅಷ್ಟು ಇಷ್ಟ ಆಗೋದಿಲ್ಲ, ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ ಬಿಸಿ ನೀರಿನ ಜೊತೆ ಕೂಡ ಸೇವನೆ ಮಾಡ್ತಾ ಹೋಗ್ಬೋದು. ಹೀಗೆ ನೀವು ಈ ಮನೆ ಮದ್ದನ್ನ ತಾವು ಮಾಡ್ತಾ ಬಂದ್ರೆ ಈ ವಾತರಕ್ತದ ಸಮಸ್ಯೆ ಅಂತೂ ಖಂಡಿತ ಕಡಿಮೆ ಆಗೋದನ್ನ ನಾವು ನೋಡ್ಬೋದು. ಹಾಗಿದ್ರೆ ಆಯುರ್ವೇದದ ಪ್ರಕಾರ ಆ ವಾತರಕ್ತ ಬರ್ಲಿಕ್ಕೆ ಯಾವೆಲ್ಲ ಕಾರಣಗಳಿದೆ ಅಂತ ನಾವು ತಿಳ್ಕೊಳ್ಳೋಣ. ಕಾರಣಗಳನ್ನ ನಾವು ತಿಳ್ಕೊಂಡ್ರೆ ಅದರಿಂದ ನಾವು ಸಂರಕ್ಷಣೆ ಮಾಡ್ಕೊಳ್ಳೋದು ಸುಲಭ ಅಲ್ವಾ? ಹಾಗಿದ್ರೆ ಬನ್ನಿ ಯಾವೆಲ್ಲ ಕಾರಣಗಳು ಅಂತ ನಾವು ನೋಡ್ತಾ ಹೋಗೋಣ ಈ uric acid ಜಾಸ್ತಿ ಆಗ್ಲಿಕ್ಕೆ ಅಥವಾ ವಾತರಕ್ತ ಬರ್ಲಿಕ್ಕೆ. ಮೊದಲನೇ ಕಾರಣ ಅತಿಯಾದ ಖಾರ, ಹುಳಿ, ಮಸಾಲೆ, ಉಪ್ಪು ಭರಿತ ಆಹಾರದ ಸೇವನೆ. ಅತಿ ಹೆಚ್ಚಾಗಿ ಇದನ್ನ ಸೇವನೆ ಮಾಡಿದ್ರೆ ಆ ವಾತರಕ್ತ ಉಂಟಾಗುವಂಥದ್ದು. ಎರಡನೇ ಕಾರಣ ಇಂಡೈಜೆಷನ್. ಏನಾಗ್ತಿರತ್ತೆ, ಸರಿ ತಿಂದಂತಹ ಆಹಾರ ಸರಿಯಾಗಿ ಪಚನೆ ಆಗೋ ಆಗಿರೋದಿಲ್ಲ, ಆದ್ರೂ ಕೂಡ ಮೇಲಿಂದ ಮೇಲೆ ಆಹಾರನ ಸೇವನೆ ಮಾಡ್ತಾ ಹೋಗುವಂಥದ್ದು, ಈ ಇದರಿಂದನೂ ವಾತರಕ್ತಕ್ಕೆ ಕಾರಣ ಆಗುವಂಥದ್ದು ಎರಡನೇ ಕಾರಣ. ಮತ್ತೆ ಆ ಮೂರನೇ ಕಾರಣ ಬಂದು ಎಕ್ಸೆಸಿವ್ ಆಗಿ ನಾನ್ ವೆಜ್ ಫುಡ್ಡು ಮತ್ತೆ ಸೀ ಫುಡ್ಡು, ಮಾಂಸಾಹಾರ ಮತ್ತೆ ಸೀ ಫುಡ್ ಸೇವನೆಯಿಂದ ಬರುವಂಥದ್ದು. ನಾಲ್ಕನೇ ಕಾರಣ ಆಯಿಲಿ ಅತಿ ಸ್ನಿಗ್ಧ ಇರುವಂತಹ ಆಹಾರ, ಅತಿ ಹೆಚ್ಚು ಫ್ಯಾಟಿ ಫುಡ್ ಸೇವನೆ ಮಾಡಿದ್ರೆ ಆಗುವಂಥದ್ದು. ಮತ್ತೆ ಆಲ್ಕೋಹಾಲ್, ಮದ್ಯಪಾನ ಹೆಚ್ಚಾಗಿ ಮಾಡ್ತಾ ಇದ್ರು ಕೂಡ uric acid ಜಾಸ್ತಿ ಆಗುವಂಥದ್ದನ್ನ ನಾವು ನೋಡ್ತೀವಿ. ಮತ್ತೆ ಮೊಸರು ಅಥವಾ ಕಬ್ಬಿನ ಜ್ಯೂಸ್ ಅತಿ ಹೆಚ್ಚು ಸೇವನೆ ಮಾಡಿದ್ರೆ ಆಗುವಂಥದ್ದು. ಮತ್ತೆ ಆ ಎಳ್ಳು, ಉದ್ದಿನಬೇಳೆ, ಹುರುಳಿಕಾಳು, ಈ ಕಾಳುಗಳ ಅತಿಯಾದ ಸೇವನೆ, ಯಾಕೆಂದ್ರೆ ಇದು ಪ್ರೋಟೀನ್ ಹೆಚ್ಚಾಗಿರುತ್ತೆ, ಹಾಗಾಗಿ uric acid ಜಾಸ್ತಿ ಆಗೋ ಸಂಭವಗಳು ಇರುವಂಥದ್ದು. ಮತ್ತೆ ಎಂಟನೇ ಕಾರಣ ವಿರುದ್ಧ ಆಹಾರ ಅಥವಾ ಇನ್ಕಂಪ್ಯಾಟಿಬಲ್ ಫುಡ್. ಆಯುರ್ವೇದದಲ್ಲಿ ಸಾಕಷ್ಟು ವಿರುದ್ಧ ಆಹಾರದ ಬಗ್ಗೆ ಹೇಳಿದ್ರಲ್ಲ, ಆ ವಿರುದ್ಧ ಆಹಾರನ ಫ್ರೀಕ್ವೆಂಟ್ ಆಗಿ ಸೇವನೆ ಮಾಡ್ತಾ ಬಂದ್ರು uric acid ಜಾಸ್ತಿ ಆಗುವಂತಹ ಸಂಭವ ಇರುವಂಥದ್ದು. ಒಂಬತ್ತನೇ ಕಾರಣ ಬಂದು ಡಿಟಾಕ್ಸ್ ಮಾಡದೇ ಇರುವಂಥದ್ದು. ಅಂದ್ರೆ ಪಂಚಕರ್ಮ ಚಿಕಿತ್ಸೆ ಅಥವಾ ಶುದ್ಧೀಕರಣ ಚಿಕಿತ್ಸೆ ಯಾರು ಮಾಡೇ ಇರೋದಿಲ್ವ ಅಂಥವರಲ್ಲೂ ಕೂಡ uric acid ಜಾಸ್ತಿ ಆಗೋದನ್ನ ನಾವು ನೋಡ್ಬೋದು. ಇವೆಲ್ಲ ಕಾರಣಗಳು ನಮ್ಮ ayurveda ಗ್ರಂಥಗಳಲ್ಲಿ ಹೇಳಿರುವಂಥದ್ದನ್ನ ನಾವು ನೋಡ್ಬೋದು. ಇದಿಷ್ಟು ಬಿಟ್ಟು ಈ ಆಹಾರ ಪದ್ಧತಿಗೆ ಸಂಬಂಧಪಟ್ಟಿರುವಂತಹ ಕಾರಣಗಳನ್ನ ಬಿಟ್ಟು ಕೆಲವೊಂದು ಜೀವನ ಶೈಲಿಗೆ ಸಂಬಂಧಪಟ್ಟಿರುವಂತಹ ಕಾರಣಗಳು ಕೂಡ ಇರುವಂಥದ್ದು. ಯಾವುದು ಅಂತಂದ್ರೆ ಲ್ಯಾಕ್ ಆಫ್ ಸ್ಲೀಪ್, ಅಂದ್ರೆ ಸರಿಯಾಗಿ ನಿದ್ರೆ ಮಾಡು ಮಾಡದೇ ಇರುವಂಥದ್ದು, ಟೈಮಿಗೆ ಸರಿಯಾಗಿ ಮಲಗದೇ ಇರುವಂಥದ್ದು ಒಂದು ಕಾರಣ. ಮತ್ತೆ ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ಯಾವುದೇ ರೀತಿಯಾದಂತಹ ವ್ಯಾಯಾಮ ಮಾಡದೇ ಇರುವಂಥದ್ದು, ಮತ್ತೆ ಸಿಟ್ಟು ಮಾಡ್ಕೊಳ್ಳುವಂಥದ್ದು, ಆಂಗರ್, ಇವೆಲ್ಲ ಒಂದು ಏನೋ ಕಾರಣಗಳಿಂದ ಕೂಡ ವಾತದೋಷ ಶರೀರದಲ್ಲಿ ಹೆಚ್ಚಾಗತ್ತೆ. ಇದು ವಾತ ದೂಷಿತ ಮಾಡುತ್ತೆ, ಜೊತೆಗೆ ರಕ್ತ ಧಾತುವನ್ನು ದೂಷಿತ ಮಾಡುತ್ತೆ. ಹಾಗಾಗಿ ವಾತ ರಕ್ತಕ್ಕೆ ಇವೆಲ್ಲವೂ ಕೂಡ ಕಾರಣ ಆಗುವಂಥದ್ದು. ಹೇಳೋದಾದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಯಾರಿಗಿರುತ್ತಲ್ಲ, ಅನ್ಹೆಲ್ತಿ ಫುಡ್ ಯಾರು ಹೆಚ್ಚಾಗಿ ಬಳಕೆ ಮಾಡ್ತಿರ್ತಾರೋ ಅಂಥವರಲ್ಲಿ ಈ ಒಂದು ಕಾಯಿಲೆ ಖಂಡಿತವಾಗ್ಲೂ ಕಂಡು ಬರುವಂಥದ್ದು.